ಉಡುಪಿ ಜಿಲ್ಲೆಯಿಂದ ಜಿಲ್ಲೆಯಲ್ಲಿ ವಿಪರೀತ ಮಳೆಯಿಂದಾಗಿ ಸಾರ್ವಜನಿಕ ಮತ್ತು ಖಾಸಗಿ ಜನಗಳ ಜನರ ಆಸ್ತಿ ಪಾಸ್ತಿಗಳಿಗೆ ಅಪಾರವಾದ ನಷ್ಟ ಉಂಟಾಗಿದೆ. ಅನೇಕ ಮನೆಗಳು ಬಿದ್ದಿವೆ, ಅನೇಕ ಮನೆಗಳು ವಾಸಕ್ಕೆ ಅಯೋಗ್ಯವಾಗಿ ನಿಂತಿವೆ. ರಸ್ತೆಗಳು, ಚರಂಡಿಗಳು ವಿಶೇಷವಾಗಿ ಹಾನಿಗೀಡಾಗಿದೆ. ಇಂತಹ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಪರಿಹಾರ ಬಿಡುಗಡೆಯನ್ನು ಕೂಡ ಈವರೆಗೆ ಮಾಡಿಲ್ಲ ಎಂಬತಕ್ಕಂಥದ್ದು ಖಂಡನೀಯ. ಉಡುಪಿ ಶಾಸಕರಾದಂಥ ಯಶ್ಪಾಲ್ ಸುವರ್ಣರವರು ನಿನ್ನೆಯಷ್ಟೇ ಐವತ್ತು ಕೋಟಿ ರೂಪಾಯಿಯ ಪರಿಹಾರವನ್ನು ಉಡುಪಿ ವಿಧಾನಸಭಾ ಕ್ಷೇತ್ರಕ್ಕೆ ನೀಡಬೇಕು ಎಂಬತಕ್ಕಂಥ ಆಗ್ರಹವನ್ನು ಮಾಡಿದ್ದಾರೆ. ಉಸ್ತುವಾರಿ ಮಂತ್ರಿಗಳಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಇವತ್ತಿನ ದಿನ ಮಂಗಳೂರಿಗೆ ಬರ್ತಾ ಇದ್ದಾರೆ. ಮಂಗಳೂರಿಂದ ಪುನಃ ವಾಪಸ್ ಬೆಂಗಳೂರಿಗೆ ಹೋಗ್ತಾ ಇದ್ದಾರೆ. ಉಡುಪಿಗೆ ಬರಲಿಕ್ಕೆ ಅವರಿಗೆ ಸಮಯ ಸಿಗ್ತಾ ಇಲ್ಲ. ಒಬ್ಬ ಉಸ್ತುವಾರಿ ಮಂತ್ರಿ ಇಂತಹ ವಿಕೋಪಕ್ಕೆ ಸ್ಪಂದಿಸದಿದ್ದಾಗ ಅವರಿದ್ರೆಷ್ಟು ಹೋದ್ರೆಷ್ಟು ಎಂಬತಕ್ಕಂಥ ಭಾವನೆ ಜನರ ಮುಂದೆ ಇದೆ. ಇದು ಸರ್ಕಾರ ವಿಶೇಷವಾಗಿ ಕರಾವಳಿ ಜಿಲ್ಲೆಗಳನ್ನು ಬಿಜೆಪಿಗೆ ವೋಟ್ ಕೊಟ್ಟಿದೆ ಎಂಬತಕ್ಕಂಥ ಒಂದೇ ಕಾರಣಕ್ಕಾಗಿ ನಿರ್ಲಕ್ಷ್ಯ ಮಾಡ್ತಾ ಇದೆ ಎಂಬತಕ್ಕಂಥದ್ದನ್ನು ಸ್ಪಷ್ಟವಾಗಿ ತೋರಿಸ್ತಾ ಇದೆ. ರಾಜಕಾರಣವನ್ನು ಜನರ ಜೀವನದೊಂದಿಗೆ ಆಟ ಆಡುವಂಥ ಮೂಲಕ ಆ ಮಟ್ಟಕ್ಕೆ ತರಬಾರದು ಎಂಬತಕ್ಕಂಥ ಆಗ್ರಹವನ್ನು ಮಾಡುತ್ತಾ, ತಕ್ಷಣಕ್ಕೆ ಅದು ಡೆಂಗ್ಯೂ ಇರ್ಬೋದು ಅಥವಾ ಪ್ರಾಕೃತಿಕ ವಿಕೋಪ ಇರ್ಬೋದು, ಇದರ ಬಗ್ಗೆ ಸೂಕ್ತವಾದ ಕ್ರಮ ತೆಗೆದುಕೊಳ್ಳಲಿಕ್ಕೆ ರಾಜ್ಯ ಸರ್ಕಾರ ಸ್ಪಂದಿಸಬೇಕು, ಕಾರ್ಯೋನ್ಮುಖವಾಗಬೇಕು ಎಂಬತಕ್ಕಂಥ ಆಗ್ರಹವನ್ನು ನಾನು ಮಾಡ್ತಾ ಇದ್ದೇನೆ.